ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಶಾಂತಿಯುತ ಇಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನಡೆದ ಮತದಾನ ಒಂದು ಸಾವಿರ ಐವತ್ನಾಲ್ಕು ಮತಗಳಲ್ಲಿ ಒಂದು ಹದಿನೈದು ಮತ ಚಲಾವಣೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇಂದು ಚಿಂತಾಮಣಿಯಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭವಾಗಿದ್ದು ಸಂಜೆ ನಾಲ್ಕು ಗಂಟೆಯವರೆಗೂ ಶಾಂತಿಯುತವಾಗಿ ನಡೆಯಿತು ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಸಾವಿರ ಐವತ್ನಾಲ್ಕು ಮತದಾರರು ಇದ್ದು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈಜಿಇ ನಾರಾಯಣಸ್ವಾಮಿ ಕಣದಲ್ಲಿದ್ದು ಕಾಂಗ್ರೆಸ್ ಪಕ್ಷದ ರಾಜ್ಯಗೋಲ್ಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕೇಶ್ ತಾಳಿಕಟ್ಟೆ ಸೇರಿದಂತೆ ಹದಿನೈದು ಮಂದಿ ಕಣದಲ್ಲಿದ್ದಾರೆ ಚಿಂತಾಮಣಿ ನಗರದ ತಾಲೂಕು ಕಚೇರಿಯಲ್ಲಿ ಮತದಾನ ಮಾಡಲು ಎರಡು ಬೂತುಗಳನ್ನು ನಿರ್ಮಿಸಲಾಗಿತ್ತು ಮತದಾನದ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳೂ ನಡೆಯದಂತೆ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು ಇಂದು ನಡೆದ ಚುನಾವಣೆ ಬೇರೆ ಯಾವುದೇ ಚುನಾವಣೆಗಿಂತ ಕಡಿಮೆ ಇಲ್ಲದಂತೆ ಕಾಣಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು ಸೌತ್ ಈಸ್ಟ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿ ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಂಥ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಒಟ್ಟು ಒಟ್ಟು ನಮ್ಮಲ್ಲಿ ಸಾವಿರದ ಐವತ್ತು ನಾಲ್ಕು ಮತದಾರರಿದ್ದು ಅದರಲ್ಲಿ ಆರುನೂರ ಇಪ್ಪತ್ತೆರಡು ಪುರುಷ ಮತ ಮತದಾರರು ನಾಲ್ನೂರ ಮೂವತ್ತೆರಡು ಮಹಿಳಾ ಮತದಾರಿದ್ದರು ಈ ಸಾವಿರದ ಐವತ್ತು ನಾಲ್ಕು ಮತದಾರರಲ್ಲಿ ಈ ದಿನ ನಮ್ಮಲ್ಲಿ ಸಾವಿರದ ಹದಿನೈದು ಮತಗಳು ಚಲಾವಣೆ ಆಗಿದ್ದು ಅದರಲ್ಲಿ ಐನೂರ ತೊಂಬತ್ತೆಂಟು ಪುರುಷ ಮತದಾರರು ನಾನ್ನೂರ ಹದಿನೇಳು ಮಹಿಳಾ ಮತದಾರರಾಗಿದ್ದಾರೆ ಒಟ್ಟು ಶೇಕಡಾ ನಮ್ಮಲ್ಲಿ ತೊಂಬತ್ತಾರು ಪರ್ಸೆಂಟ್ ತೊಂಬತ್ತಾರು ಪಾಯಿಂಟ್ ಮೂರು ಸೊನ್ನೆ ಪರ್ಸೆಂಟಷ್ಟು ನಮ್ಮಲ್ಲಿ ಮತದಾನ ಆಗಿದೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಮ್ಮಲ್ಲಿ ನಡೆದಿಲ್ಲ ಎಲ್ಲವೂ ಅಷ್ಟು ಶಾಂತಿಯುತವಾಗಿ ನಡೆದಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆಯಿಂದ ಆಗಲಿ ಅಥವಾ ಮತದಾರರನ್ನು ಶಿಕ್ಷಕರಿಂದ ಆಗಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಆಗಲಿಲ್ಲ ಎಲ್ಲರೂ ಕೂಡ ನಮ್ಮ ಜೊತೆಗೆ ಶಾಂತಿಯುತವಾಗಿ సహకరికొ ఈ మతదా యశస్విస్తారంటే ఈ విషయం నిలుసుకుంటే